ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಹೋಬಳಿಯ ಶ್ರೀ ಆದರ್ಶ ಗ್ರಾಮಾಂತರ ಪ್ರೌಢಶಾಲೆಯ 2007-08ನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಸ್ನೇಹ ಸಮಾಗಮ ಹಾಗೂ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಗುರುಗಳಿಗೆ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತವನ್ನ ಕೋರಿದರು. ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಸದಸ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀಕೃಷ್ಣ ಹಾಗೂ ಶಿವಶಂಕರ್ ಮೂರ್ತಿ ಅವರು ಮಾತನಾಡಿ, ಈ ಶಾಲೆ 1992ರಲ್ಲಿ ಪ್ರಾರಂಭವಾಗಿದ್ದು, ಈ ಶಾಲೆಯ ಸಂಸ್ಥಾಪನಾ ಕಾರ್ಯದರ್ಶಿಗಳಾದ ಬುಂಡೇಗೌಡರು ಈ ಶಾಲೆಯನ್ನ ಪ್ರಾರಂಭಿಸಿದ್ದು, ಅವರು ತುಂಬಾ ಮಾನವತಾವಾದಿ ಹಾಗೂ ತುಂಬಾ ಕನಸನ್ನ ಕಟ್ಟಿದ ವ್ಯಕ್ತಿ. ಅವರು ಶಿಕ್ಷಕರಾಗಿದ್ದು ಒಂದು ಹಳ್ಳಿಯಲ್ಲಿ ಕುಗ್ರಾಮದಲ್ಲಿ. ನಾನು ಪ್ರೌಢಶಾಲೆ ಶುರು ಮಾಡಬೇಕೆಂದು ಕನಸು ಕಂಡಂತಹ ವ್ಯಕ್ತಿ ಅವರು. ಕನಸು ಕಂಡಂತೆ ಈ ದಿನ ಈ ವಿದ್ಯಾಸಂಸ್ಥೆಯ ಈ ಮಟ್ಟಕ್ಕೆ ಬೆಳೆದಿದೆ. ಆದರೆ ಅವರು ಈ ಸಮಯದಲ್ಲಿ ಇಲ್ಲಿ ಇಲ್ಲ, ಅವರನ್ನ ನಾವು ನೆನೆಯಬೇಕು ಎಂದು ತಿಳಿಸಿದರು. ಹಾಗೂ ಈ ದಿನ ಗುರುವಂದನಾ ಕಾರ್ಯಕ್ರಮ ತುಂಬಾ ಖುಷಿಯನ್ನ ನೀಡಿದೆ. ನೀವು ನಮ್ಮನ್ನ ನೆನೆದು ಗೌರವಿಸಿದ್ದೇ ನಮಗೆ ಕೊಟ್ಟ ಗುರು ಕಾಣಿಕೆ ಎಂದು ತಿಳಿಸಿದರು. ನಂತರ ನಿವೃತ್ತ ಶಿಕ್ಷಕರಾದ ಶ್ರೀಕೃಷ್ಣ, ಶ್ರೀ ಶಿವಶಂಕರ ಮೂರ್ತಿ, ಕುಮುದ ಮೇಡಂ ಹಾಗೂ ಶಾಲೆಯ ಶಿಕ್ಷಕರನ್ನ ನೆನಪಿನ ಕಾಣಿಕೆ ನೀಡಿ ವಿದ್ಯಾರ್ಥಿಗಳು ಗೌರವಿಸಿದರು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೇವನ ಕೇಳಿಯೆಲ್ಲಾನು. ಹೇ ಶಾರದೆ ದಯಪಾಲಿಸು.
ಹಾಗೆ ಇಲ್ಲಿ ಶಿವ, ಹಾಗೆ ರೀ.
ನಮ್ಮ ಮುಂದಿನ ಅತಿಥಿ, ನಮ್ಮ ಮುಂದಿನ ಅತಿಥಿ.
ಹಾಗೆ ರೀ.
ನಮ್ಮ ಮುಂದಿನ ಅತಿಥಿಯಾಗಿ.
ಕೆರಡಿ ಏನು ಇಟ್ಕೊಳ್ಳಿ ಮೇಡಮ್, ಬೆಳಗ್ಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಹಾಗೆ ರೀ, ಹಾಗೆ ರೀ, ಹಾಗೆ ಕೈ ಹಿಡ್ಕೊಳ್ಳಿ, ಹಾಗೆ ಕೈ ಹಿಡ್ಕೊಳ್ಳಿ ಅಷ್ಟೇ, ಕೈ ಹಿಡ್ಕೊಳ್ಳಿ, ನೀವು ಕೈ ಹಿಡ್ಕೊಳ್ಳಿ ಹಾಗೆ. ಹಾಂ, ಓಕೆ.
ಉಮೇಶ, ಈ ಕಡೆ ನೋಡ ಉಮೇಶ್.
ಓಕೆ ರೀ, ಹಾಗೆ ರೀ, ಹಾಗೆ ರೀ, ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ ಸರ್. ಹಾಗೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಓಕೆ ರೀ.
ನಮ್ಮ ಎಷ್ಟು ಗೌರವಿಸಿದ್ರು ಸಾಲದು. ನಾವು ಬಹಳಷ್ಟು ಸಂಸ್ಥೆಗಳನ್ನು ನೋಡಿದ್ದೇವೆ. ಶಿಕ್ಷಕರುಗಳಿಗೆ ಕಿರಿಕಿರಿ ಉಂಟಾಗ್ತಕ್ಕಂಥ ಸಂಸ್ಥೆಗಳು ಬಹಳಷ್ಟಿದ್ದಾವೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ನಾವು ರಿಟೈರ್ಡ್ ಆಗೋವರೆಗೂ ಯಾವುದೇ ಒಂದು ದಿವಸ ನಮ್ಮ ಅಧ್ಯಕ್ಷರಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು ಅಥವಾ ನಿರ್ದೇಶಕರುಗಳಿಂದ ಆಗ್ಬೋದು, ಯಾವುದೇ ರೀತಿಯ ಒಂದು ಸಣ್ಣ ಒಂದು ನೋವು ಸಹ ನಮಗಾಗಲಿಲ್ಲ. ಅಷ್ಟೊಂದು ಬಹಳ ಇಲ್ಲ ಅಂತಂದ್ರೆ ನಾವು ಈ ಶಾಲೆಗಳಲ್ಲಿ ಈಗ ಅವರಾಗಲೇ ಹೇಳಿದ್ರು, 17 ವರ್ಷಗಳ ಕಾಲ ಫ್ರೀಯಾಗಿ ಹಾನರಿಯಾಗಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿ. ಅಂತಂದ್ರೆ ಕೊಡ್ತಿದ್ರು ಸಂಬಳವನ್ನ, ಅದನ್ನ ಸಂಬಳ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದ್ದಿದ್ರಲ್ಲಿ ಹೋಗ್ಲಿ, ಅವ್ರಿಗೆ ಇಲ್ಲಿ ಪಕ್ಕದಲ್ಲಿ ಮನೆ ಒಂದೆರಡು ಕಿಲೋಮೀಟರ್ ಅಷ್ಟೇ ಬಂದು ಹೋಗ್ಬೇಕಾಗಿತ್ತು. ನಾನು ನನ್ನ ಕಥೆಯನ್ನ ನೆನ್ಕೊಂಡ್ರೆ ಈಗ ಅವ್ರುಗಳು ಸಹ ಹೇಳ್ತಾರೆ, ನೀವಾಗೋದ್ಕಲ್ಲಿ ಬಂದಿದ್ದೀರಿ, ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಬರ್ತಿರ್ಲಿಲ್ಲ. ಸೈಕಲ್ಲು ಕೆಲವು ಸರಿ ಮಳೆಗಾಲದಲ್ಲಿ ಆ ಏರಿ ಮೇಲೆ ಹೂತ್ಕೊಂಡ್ಬಿಡ್ತಿತ್ತು, ಅದನ್ನ ಹೊತ್ಕೊಂಡು ಈ ಕಡೆ ಬರ್ಬೇಕಾಗಿತ್ತು, ಕೆರೆ ಏರಿಯನ್ನು ದಾಟ್ಕೊಂಡು. ಇಲ್ಲೊಂದು ಕೆರೆ ಏರಿ ಮತ್ತೆ ಅಲ್ಲಿ ಹೊನ್ನಾಳಮ್ಮ ಕೆರೆ ಏರಿ, ಎರಡೂ ಕೆರೆ ಏರಿಗಳನ್ನು ದಾಟ್ಕೊಂಡು ಬರಬೇಕಾಗಿತ್ತು. ಆ ಮಕ್ಕಳ ಮೇಲಿದ್ದಂಥ ಅಭಿಮಾನ, ಮಕ್ಕಳು ನಮಗ್ ತೋರಿಸ್ತಿದ್ದಂತಹ ಗೌರವ, ಮತ್ತೆ ಆ ಪೋಷಕರಿಂದ ನಮ್ಗೆ ಸಿಗ್ತಾ ಇದ್ದಂತಹ ಗೌರವ, ನಮ್ಮ ಸಂಸ್ಥೆಯವರಿಂದ ಸಿಗ್ತಾ ಇದ್ದಂತಹ ನಮ್ಮ ಗೌರವಗಳಿದಾವಲ್ಲ, ಅವು ನಾವು ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸನ್ನು ಕೊಡ್ತು. ಜೊತೆಯಲ್ಲಿ ನಾನು ಊರಲ್ಲಿ ಟ್ಯೂಷನ್ನು ಸಹ ಮಾಡ್ತಾ ಇದ್ದಿದ್ದರಿಂದಾಗಿ ಅಲ್ಲಿ ಬರುವಂಥ ಹಣ ನನಗೆ ಸ್ವಲ್ಪ ಸಿಗ್ತಾ ಇತ್ತು. ಇಲ್ಲಿ ಶಾಲೆಯ ಸಂಬಳಕ್ಕಿಂತ ನನಗಲ್ಲಿ ಆರ್ಥಿಕವಾಗಿ ಸ್ವಲ್ಪ ಪರವಾಗಿಲ್ಲ, ನಾನು ಜೀವನ ಮಾಡ್ಕೋಬೋದು ಅನ್ನುವಂಥ ಒಂದು ಹಂತ ಇದ್ದಿದ್ದರಿಂದ ನಾನು ಈ ಶಾಲೆಗೆ ಬಂದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
1992ರಲ್ಲಿ ಜೂನ್ 22ನೇ ತಾರೀಕು 21ನೇ ತಾರೀಕು ಸಾಯಂಕಾಲ ಬಂದೆ ನಾನು ಇಲ್ಲಿಗೆ. ಆಗ ವಿಜೇಂದ್ರ ಮತ್ತೆ ಕೃಷ್ಣ ಮಾಸ್ಟರ್ ಇಬ್ಬರೇ ಇದ್ದರು ಶಾಲೆಯಲ್ಲಿ. ಅದು ಒಂದು ನಮ್ಮ ನಟೇಶ್ ಅವರ ಒಂದು ಹಳೆ ಒಂದು ಮನೆಯಲ್ಲಿ ಇತ್ತು ಶಾಲೆ. ಅದಾದ ನಂತರ ಆ ಗೋಡೌನನ್ನು ತಗೊಂಡು ಅಲ್ಲಿ ಶಾಲೆಗಳನ್ನು ಶುರು ಮಾಡಿದ್ವಿ. ಆ ಕಡೆ ಪಾಠ ಮಾಡ್ತಾ ಇದ್ರೆ ಈ ಕಡೆ ಡಿಸ್ಟರ್ಬ್ ಆಗ್ತಿತ್ತು, ಈ ಕಡೆ ಪಾಠ ಮಾಡಿದ್ರೆ ಆ ಕಡೆ ಡಿಸ್ಟರ್ಬ್ ಆಗ್ತಿತ್ತು. ನೀವು ಬರುವಷ್ಟರಲ್ಲಿ ಸ್ವಲ್ಪ ಮಾಡಿಫೈ ಆಗಿತ್ತು. ಸತ್ಯಪ್ಪನವ್ರ ಮನೆ ಕಡೆಗೆ ಬಂದ್ಬಿಟ್ಟಿದ್ವಿ. ಅದಕ್ಕಿಂತ ಮೊದಲು ಬ್ಯಾಚು ವಿಶ್ವನಾಥ್ ಅವ್ರ ಬ್ಯಾಚು, ಭಾಸ್ಕರ್ ಅವ್ರ ಬ್ಯಾಚ್ಗಳು ಬರುವಾಗ ಅಲ್ಲಿ ಒಬ್ರಿಗೊಬ್ರಿಗೆ ಕ್ಲಾಶ್ ಆಗ್ತಿತ್ತು ಮಾತುಗಳು. ಸ್ವಲ್ಪ ನಿಧಾನಕ್ಕೆ ಪಾಠ ಮಾಡಿ ಅಂತಕ್ಕಂಥ ಹೇಳಬೇಕಾದಂಥ ಸಂದರ್ಭಗಳಿತ್ತು. ಯಾಕೆಂತಂದರೆ ನಾವು ಪಾಠ ಮಾಡಿದ್ರೆ ಹೆಚ್ಚು ಕಡಿಮೆ ಆ ರೋಡ್ಗೂ ಕೇಳಿಸ್ತಾ ಇತ್ತು, ಅಥವಾ ಈ ಕಡೆ ಏರಿ ಮೇಲೆ ಹೋಗೋರ್ಗು ಕೇಳಿಸ್ತಾ ಇತ್ತು, ಅಷ್ಟು ಜೋರು ವಾಯ್ಸ್ ಆದಿದ್ರಿಂದ. ಯಾವತ್ತೂ ಶಿಕ್ಷಕ ವೃತ್ತಿಯನ್ನು ಮಾಡ್ತೀವಿ ಅಂತ ಅಂದರೆ ವಾಯ್ಸು ಸ್ವಲ್ಪ ಗಡ್ಸಾಗೇ ಇರಬೇಕು. ಸಣ್ಣಗೆ ಮಾತಾಡ್ತಾ ಇದ್ರೆ ಆ ಮಕ್ಕಳು ಕಾನ್ಸಂಟ್ರೇಷನ್ನೇ ಕಳ್ಕೊತಾರೆ. ಈಗ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೆಲವರು D.Ed ಮಾಡಿರ್ಬೋದು, ಕೆಲವರು B.Ed ಮಾಡ್ಕೊಂಡಿರ್ಬೋದು, ಅಥವಾ ಕೆಲವರು M.Com ಮಾಡಿರ್ಬೋದು, MA ಮಾಡಿರ್ಬೋದು. ಆದಷ್ಟು ವಾಯ್ಸನ್ನು ಸ್ವಲ್ಪ ಗಡ್ಸಾಗಿ ಇಟ್ಕೊಂಡು ಮಾತಾಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೊಂಡು ಹಾಗಂತ ಹೇಳ್ತಾ, ಮತ್ತೆ ಜೊತೆಯಲ್ಲಿ ಭಾಳ ಎಷ್ಟೊಂದು ಭಾಳ ಸಡಗರ ಸಂಭ್ರಮದಿಂದ ಈಗ ಹೆಚ್ಚು ಕಡಿಮೆ ಈಗೊಂದು 8, 10, 10, 15 ದಿವಸಗಳ ಹಿಂದೆ ನನ್ನ ಮಗಳು ಒಂದ್ಸರಿ ಫೋನ್ ಮಾಡಿ ಕೇಳಿದ್ಲು, ಡ್ಯಾಡಿ ನಮ್ಮ ಇವರೆಲ್ಲ ಸ್ಟೂಡೆಂಟ್ಸ್ ಬ್ಯಾಚೆಲ್ಲ ಸೇರಿಕೊಂಡು ಒಂದು ರೆಸಾರ್ಟ್ ಕಡೆಗೆ ಹೋಗ್ತಾ ಇದೀವಿ ಡ್ಯಾಡಿ, ಹೋಗ್ಬೋದಾ ಅಂತೇಳಿ. ಯಾವ ರೆಸಾರ್ಟ್ಗೆ ಹೋಗ್ತಾ ಇದ್ದೀರಮ್ಮ? ಎಲ್ಲೋ ರೆಸಾರ್ಟ್ಗೆಲ್ಲ ಹೋಗೋದಾದ್ರೆ ಬರೀ ಮಕ್ಕಳು.
ಸ್ವಲ್ಪ ಹೇಳಬೇಕಾಗತ್ತೆ. 1992ರಲ್ಲಿ ಪ್ರಾರಂಭ ಆಗುತ್ತೆ. ಆ ಪ್ರಾರಂಭದ ಹಿನ್ನೆಲೆಯಾಗಿ ಆ ಇಬ್ಬರನ್ನ ನಾವು ನೆನೆಸ್ಕೊಳ್ಳಬೇಕಾಗತ್ತೆ. ಸನ್ಮಾನ್ಯ ಸಂಸ್ಥಾಪನಾ ಕಾರ್ಯದರ್ಶಿ ಆಗಿರ್ತಕ್ಕಂತಹ ಬುಂಡೇಗೌಡರನ್ನ ಫಸ್ಟ್ ನೆನೆಸ್ಕೋಬೇಕಾಗತ್ತೆ. ಯಾಕೆಂದ್ರೆ ಅವರು ಮಹಾನ್ ಕನಸನ್ನ ಕಂಡಿರ್ತಕ್ಕಂತಹ ಮಹಾನ್ ಮಾನವತಾವಾದಿ ಬುಂಡೇಗೌಡರನ್ನ ನೆನೆಸ್ಕೋಬೇಕಾಗತ್ತೆ. ಅವರು ಶಿಕ್ಷಕರಾಗಿದ್ದು, ನಾವು ಒಂದು ಹಳ್ಳಿಯಲ್ಲಿ ಒಂದು ಕುಗ್ರಾಮದಲ್ಲಿ ನಾನು ಹೈಸ್ಕೂಲನ್ನು ಪ್ರಾರಂಭ ಮಾಡ್ಬೇಕಂತಕ್ಕಂತಹ ದೊಡ್ಡ ಕನಸನ್ನ ಕಂಡಿರ್ತಕ್ಕಂತಹವರು. ಅವರು 1992ರಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಮಾಡ್ಕೊತಾರೆ. ಆಕಸ್ಮಿಕವಾಗಿ ನಾವು ಬಂದಂತಹ ಎಲ್ಲ ಸರ್ಕಾರಿ ಬಂದಂತಹ ಕೆಲಸಗಳನ್ನೆಲ್ಲ ಕಾರಣಾಂತರಗಳಿಂದ ನಮಗೆ ಸಿಗೋದಿಲ್ಲ. ಆಗ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಂಜೂರ್ ಜೊತೆ ಸೇರಿ ನಾವು ಒಂದು ಕಾಂಟ್ರಾಕ್ಟ್ ಗುತ್ತಿಗೆನೂ ಮಾಡ್ತೀವಿ, ಇರಿಗೇಷನಲ್ಲಿ PWD ಕಾಂಟ್ರಾಕ್ಟನ್ನು ಮಾಡಿಸ್ತೀವಿ. ಅದಾದ ನಂತರ ಸ್ವಲ್ಪ ಹೊಗೆ ಸೊಪ್ಪನ್ನು ಹಾಕಿಸ್ತೀವಿ. ಆ ಸಂದರ್ಭದಲ್ಲಿ ನಮ್ಮನ್ನ ಹುಡ್ಕೊಂಡು ಬರ್ತಾರೆ ಬುಂಡೇಗೌಡರವರು. ನನಗೆ ಗುರುಗಳವರು. ಬೈಸ್ನಲ್ಲಿ 8ನೇ ತರಗತಿ, 8, 9, 10ನೇ ತರಗತಿ ನಾನು ಬೈಸ್ನಲ್ಲಿ ಮಾಡಿದ್ದು. ಆ ಸಂದರ್ಭ ನನಗೆ ಗುರುಗಳು. ಅವ್ರು ಹುಡ್ಕೊಂಡು ಬಂದು ನೀವು ಶಿಕ್ಷಕರಾಗಿ ಬರಬೇಕು, ನನಗೆ ಶಾಲೆ ಅಗ್ರಹಾರ ತರೀತಾ ಇದ್ದೀನಿ ಅಂತ ಹೇಳಿದ ಸಂದರ್ಭದಲ್ಲಿ ನಾವು ನೋಡೋಣ. ಆಗ ಸರ್ಕಾರದ ಧೋರಣೆಗಳು ಸಹ ಭಾಳಷ್ಟು ವಿಭಿನ್ನವಾಗಿರುತ್ತೆ ಧೋರಣೆಗಳು, ಆಗ್ಲಿ ನೋಡೋಣ ಸರ್ ಅಂತ ಅಂದ್ಬಿಟ್ಟು ನಾನು ಮತ್ತೆ ವಿಜಯೇಂದ್ರ 31/5/1992ರಲ್ಲಿ ಜಾಯ್ನ್ ಆಗ್ತೀವಿ ಶಾಲೆಗೆ. 1992ರಲ್ಲಿ ಜಾಯ್ನ್ ಆಗ್ತೀವಿ. ಆ ಸಂದರ್ಭ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಯಾವ ಮೂಲ ಸೌಕರ್ಯವೂ ಇಲ್ಲಿರ್ತಕ್ಕಂತಹ ಶಾಲೆ, ಯಾವ ಸೌಲಭ್ಯವೂ ಇಲ್ಲ ಪಾಪ ನಿಮ್ಗಂತೂ ಯಾವ ಸೌಲಭ್ಯವೂ ಸಿಗ್ಲಿಲ್ಲ. ನಮಗೆ ಶಾಲೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಬಿಲ್ಡಿಂಗ್ ಇರಬೇಕು, ಒಳ್ಳೆ ಶೌಚಾಲಯ ಇರಬೇಕು, ಆಟದ ಮೈದಾನ ಇರಬೇಕು, ಸ್ಪೋರ್ಟ್ಸ್ ಐಟಮ್ ಇರಬೇಕು, ಆಮೇಲೆ ವಿಜ್ಞಾನ ವಿಭಾಗ ಇರಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ಯಾವ ಸೌಲಭ್ಯವೂ ಇಲ್ಲದೇ ಸುಸೂತ್ರವಾಗಿ ಎಲ್ಲವನ್ನು ಮುಗಿಸಿ ಇವತ್ತು ತುಂಬ ಚೆನ್ನಾಗಿ ಆರ್ಥಿಕವಾಗಿ ಎಲ್ಲರೂ ಸಹ ಸದೃಢರಾಗಿದ್ದಾರೆ ಅಂತ ನನ್ನ ಅನಿಸಿಕೆ. ಅಂತ ಸಂದರ್ಭ ಹಾಗೆ ನಾವು ಜಾಯ್ನ್ ಆಗ್ತೀವಿ. ನಾನು ಮತ್ತೆ ವಿಜಯೇಂದ್ರ 31ಕ್ಕೆ ಜಾಯ್ನ್ ಆಗ್ತೀವಿ. 1ನೇ ತಾರೀಕು ನಾವು ಪ್ರಾರಂಭವನ್ನ ಮಾಡ್ತೀವಿ. ಪ್ರಾರಂಭ ಮಾಡಿ ಹಾಗೆ ಕಳೀತದೆ ದಿನ. ಯಾವ ಸೌಲಭ್ಯ ಇಲ್ದಿರ್ತಕ್ಕಂಥ ಶಾಲೆ, ಬುಂಡೆಗೊಡ್ರು ಬಹಳಷ್ಟು ಪ್ರಯತ್ನ, ಶತ ಪ್ರಯತ್ನ ಮಾಡ್ತಾರೆ ಪಾಪ. ಅದಾದ ನಂತರ ನಮ್ಮ ಸಂಸ್ಥಾಪನಾ ಅಧ್ಯಕ್ಷರಾಗಿರ್ತಕ್ಕಂತಹ KG Satyanarayana sir ನೆನೆಸ್ಕೋಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅದಾದ ನಂತರ ಅಲ್ಲಿಯ ನಿರ್ದೇಶಕರಾಗಿರ್ತಕ್ಕಂತಹ ಶಂಕರಮೂರ್ತಿಯವ್ರು ನೆನೆಸ್ಕೋಬೇಕಾಗತ್ತೆ. ಅದಾದ ನಂತರ ನಮಗೆ ಒಂದು ನಮ್ಮ ಸಂಸ್ಥೆಗೆ ಒಂದು ಬಲಾಢ್ಯವಾಗಿರ್ತಕ್ಕಂಥ ಒಂದು ಬೆನ್ನೆಲುಬಾಗಿರ್ತಕ್ಕಂಥವ್ರು ನಮಗೆ ಸಿಗ್ತಾರೆ. ಅವರು ಏನ್ ರಾಮಣ್ಣವರು ನಮಗೆ ನಮ್ಮ ಬೆನ್ನ, ಅವ್ರು ಬಂದು ಹಲವಾರು ಚಟುವಟಿಕೆಗಳು ಆಗ್ತವೆ, ಹಾಗೆ ಮುಂದುವರ್ಕೊಂಡು ಬರ್ತದೆ. ನಮಗೆ ಯಾವ ಸೌಲಭ್ಯವೂ ಇಲ್ಲ ಆಗ. ಕೊನೆಗೆ ನಮ್ಮ ಬುಂಡೇಗೌಡರು ಕೊಡ್ತಕ್ಕಂತಹ ಅಲ್ಪ ಸ್ವಲ್ಪ ಹಣದಿಂದ ನಾವು ಜೀವನ ಮಾಡ್ತಿದ್ವಿ. ಅದಾದ ನಂತರ ಕೊನೆಗೆ ಅವರು ಸ್ವಲ್ಪ ಆರ್ಥಿಕವಾಗಿ ಸಂಕಷ್ಟಕ್ಕೆ ಹಾಕುತ್ತಾರೆ. ಆಗ ವಿಧಿ ಇಲ್ದನೆ ನಿಮ್ಮ ಹತ್ರ 20-20 ರೂಪಾಯಿನ ಹಣನ ಪಡ್ಕೊಂಡು ನಾವು ಹತ್ತಾರು ವರ್ಷ ಜೀವನವನ್ನ ಮಾಡ್ತೀವಿ. ಬಹಳ ಸಂಕಷ್ಟ ಪರಿಸ್ಥಿತಿ ನಮ್ಗಾಗ. ನಮಗೆ ಸಂಸಾರದಲ್ಲಿ ಯಾವುದೇ ರೀತಿ ನಾವು ಆದ್ಯತೆನ ಕೊಟ್ಟಿಲ್ಲ. ನಮ್ಮ ಆದ್ಯತೆ ಏನಿದ್ರು ಸಹ ಶಾಲೆಗೆ ಆದ್ಯತೆ, ಶಾಲೆಗೆ ಸ್ಕೂಲ್ಗೆ ಹೆಚ್ಚು ಆದ್ಯತೆನ ಕೊಟ್ಕೊಂಡು ಬರ್ತೀವಿ. ಅದಾದ ನಂತರ 2000 ನಿಮ್ಮ ಬ್ಯಾಚಲ್ಲಿ ಕಾಣುತ್ತೆ, ನಮಗೆ ಏನೋ ಒಂದು ಮುನ್ಸೂಚನೆ ಆಗುತ್ತೆ, ನಿಮಗೆ ಗ್ರಾಂಟ್ ಆಗುತ್ತೆ, ನೀವು ರೆಡಿ ಮಾಡ್ಕೊಳ್ಳಿ, ಏನೇನು ಬೇಕಾಗುತ್ತೆ, ಎಲ್ಲ ಮೂಲ ಸೌಕರ್ಯಗಳು ಏನೇನೆಲ್ಲ ಬೇಕಾಗುತ್ತೆ ಅಂತ ಎಲ್ಲ ಮೂಲ ಸೌಕರ್ಯಗಳನ್ನ ನೀವು ರೆಡಿ ಮಾಡ್ಕೊಳ್ಳಿ ಅಂತ ನಮಗೆ ಆದೇಶ ಬರುತ್ತೆ. ಆ ಆದೇಶ ಬಂದ ನಂತರ ನಾವೇನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಇದು ಒಂದು ದೊಡ್ಡ ಇತಿಹಾಸ. ಈ 4 ಎಕರೆ ಜಮೀನು ನಮಗೆ ಪಡ್ಕೊಳ್ಳಿಕ್ಕೆ ಇದೊಂದು ದೊಡ್ಡ ಇತಿಹಾಸ. ಇದಕ್ಕೆ ಬಹಳ ಮುಖ್ಯವಾಗಿ ಬುಂಡೇಗೌಡರ ಪ್ರಯತ್ನ, ಜೊತೆಗೆ ಗ್ರಾಮಸ್ಥರ ಇವರ ಒಂದು ನೇತೃತ್ವ. ನಾವು ಲೋಕಲ್ ಆಗಿರೋದ್ರಿಂದ ಏನೆಲ್ಲ ಬರ್ತವೆ ಅದನ್ನೆಲ್ಲ ಸಹಿಸಿಕೊಂಡು ಎದುರಿಸಿ, ಜೊತೆಗೆ ಇದಕ್ಕೆ ಇನ್ನು ನಾವು ಈ ಸಂದರ್ಭದಲ್ಲಿ ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ಎ.ಟಿ. ರಾಮಸ್ವಾಮಿಯವ್ರು ನೆನೆಸ್ಕೋಬೇಕಾಗತ್ತೆ. ಬಹಳ ಮುಖ್ಯವಾಗಿ ಎ.ಟಿ. ರಾಮಸ್ವಾಮಿಯವರು ನಮಗೆ ಒಳ್ಳೆ ಶಾಲೆ ಮಾಡ್ತಾ ಇದ್ದಾರಪ್ಪ, ಒಳ್ಳೆ ಹುಡುಗರಿದ್ದಾರೆ, ಅವ್ರಿಗೆ ಏನಾದರೂ ಮಾಡಿ ಜಾಗನ ಮಾಡ್ಕೊಡ್ಬೇಕಂತಕ್ಕಂಥದ್ದು ಅವರು. ಅದಾದ ನಂತರ ಇನ್ನೊಬ್ರು ನೆನೆಸ್ಕೋಬೇಕಾಗತ್ತೆ, ರಂಗಸ್ವಾಮಿ, MC Rangaswamy ಅವ್ರು ಗೊತ್ತಿರ್ಬೇಕು ನಿಮ್ಗೆಲ್ಲ, ಅವ್ರು ನೆನೆಸ್ಕೋಬೇಕಾಗತ್ತೆ. ಅದಾದ ನಂತರ ಅವರ ತಮ್ಮ ಆಗಿರ್ತಕ್ಕಂಥ ರಾಮೇಗೌಡರು ನೆನೆಸ್ಕೋಬೇಕಾಗ್ತದೆ ನಾವು. ಈ ಫೈಲು ಹೋದ ಸಂದರ್ಭದಲ್ಲಿ ಈ ಫೈಲು ಕೇವಲ 10-20 ಪೇಜ್ ಇದ್ದಂತಹ ಫೈಲು ನೂರಾರು ಸಾವಿರಾರು ಫೈಲ್ ಆಗಿ ರೆಕಾರ್ಡ್ ಸೇರಿರ್ತದೆ. ಹಾಗಾಗಿ ಆ ಸಂದರ್ಭದಲ್ಲಿ ನಮಗೆ ಈ ಜಮೀನು ಎಚ್ ಸಿ ಶ್ರೀಕಂಠೆಯವರು ಕಂದಾಯ ಮಂತ್ರಿ ಆದ ಸಂದರ್ಭದಲ್ಲಿ ಎ ಟಿ ರಾಮಸ್ವಾಮಿ ನೇತೃತ್ವದಲ್ಲಿ ನಮಗೆ ಜಮೀನು ಮಂಜೂರಾಗುತ್ತೆ. ಜಮೀನು ಮಂಜೂರಾದ ನಂತರ ನಮ್ಗೆ ಏನೇನೆಲ್ಲ ಬೇಕಾಗುತ್ತೋ ಅಂತ ಎಲ್ಲ ಸೌಲಭ್ಯಗಳನ್ನು ಸಹ ಮಾಡ್ಕೊಳ್ಳಿಕ್ಕೆ ಬಹಳ ಕಷ್ಟಪಟ್ಟು ರಾತ್ರಿ ಹಗಲು ಕೆಲಸ ಮಾಡಿದ್ದೀವಿ.